ಗಣಿತ ಪ್ರಕಾಶ ಭಾಗ 2, 6ನೇ ತರಗತಿ, ಅಧ್ಯಾಯ 6, ಸುತ್ತಳತೆ ಮತ್ತು ವಿಸ್ತೀರ್ಣ. ಪುಟ ಸಂಖ್ಯೆ 4. ಕಂಡುಹಿಡಿಯಿರಿ. ಬಿಟ್ಟಿರುವ ಪದಗಳನ್ನು ಕಂಡುಹಿಡಿಯಿರಿ. ಆಯತದ ಸುತ್ತಳತೆ 14 ಸೆಂಟಿಮೀಟರ್, ಅಗಲ 2 ಸೆಂಟಿಮೀಟರ್. ಹಾಗಾದರೆ ಉದ್ದವನ್ನು ಕಂಡುಹಿಡಿಯಿರಿ. ಈಗಾಗಲೇ ನಮಗೆ ಆಯತದ ಸುತ್ತಳತೆಯ ಸೂತ್ರವು ತಿಳಿದಿದೆ. ಆಯತದ ಸುತ್ತಳತೆ is equal to 2 into ಉದ್ದ ಪ್ಲಸ್ ಅಗಲ. ಆಯತದ ಸುತ್ತಳತೆ 14 ಸೆಂಟಿಮೀಟರ್, ಆದ್ದರಿಂದ 14 ಎಂದು ಬರೆದುಕೊಂಡಿದ್ದೇನೆ. Is equal to 2 into ಉದ್ದ. ಉದ್ದಕ್ಕೆ ಯಾವ ಉದ್ದವನ್ನು ಕಂಡುಹಿಡಿಯಿರಿ ಎಂದು ಹೇಳಿದ್ದಾರೆ, ಆದ್ದರಿಂದ ಉದ್ದ ಎಂದು ಬರೆದುಕೊಂಡಿದ್ದೇನೆ. ಪ್ಲಸ್ ಅಗಲವನ್ನು 2 ಸೆಂಟಿಮೀಟರ್ ಎಂದು ನೀಡಿದ್ದಾರೆ, 2. 14 is equal to 2 into ಉದ್ದ ಪ್ಲಸ್ ಎರಡೆರಡಲೇ ನಾಲ್ಕು, 14. ಬಲಕ್ಕೆ ಇರುವ ನಾಲ್ಕನ್ನು ಎಡಕ್ಕೆ ಕಳಿಸಿದಾಗ ಮೈನಸ್ 4 ಆಗುತ್ತದೆ. Is equal to 2 into ಉದ್ದ. 14ರಲ್ಲಿ 4 ಕಳೆದಾಗ 10. ಈ 2 ಎಡಕ್ಕೆ ಬಂದಾಗ ಭಾಗಾಕಾರ ರೂಪದಲ್ಲಿ ಬರುತ್ತದೆ. ಆದ್ದರಿಂದ ಎರಡ ಒಂದಲೇ ಎರಡ ಐದಲೇ 10. ಆದ್ದರಿಂದ ಉದ್ದ is equal to 5 centimetre ಆಗಿರುತ್ತದೆ. ಎರಡನೇ ಪ್ರಶ್ನೆ, ಚೌಕದ ಸುತ್ತಳತೆ is equal to 20 centimetre. ಹಾಗಾದರೆ ಬಾಹುವಿನ ಉದ್ದವನ್ನು ಕಂಡುಹಿಡಿಯಿರಿ. ಚೌಕದ ಸುತ್ತಳತೆ is equal to 4 into ಬಾಹುವಿನ ಉದ್ದ, ಇದು ಸೂತ್ರ. ಚೌಕದ ಸುತ್ತಳತೆ ಈಗಾಗಲೇ ನೀಡಿದ್ದಾರೆ 20 ಸೆಂಟಿಮೀಟರ್ is equal to 4 into ಬಾಹುವಿನ ಉದ್ದ 20. ಈ 4ನ್ನು ಎಡಕ್ಕೆ ಕಳಿಸಿದಾಗ ಅದು ಭಾಗಾಕಾರ ರೂಪದಲ್ಲಿ ಬರುತ್ತದೆ. ನಾಲ್ಕ ಒಂದಲೇ ನಾಲ್ಕು ಐದಲೇ 20. ಹಾಗಾದರೆ ಬಾಹುವಿನ ಉದ್ದವು 5 ಸೆಂಟಿಮೀಟರ್ ಆಗಿರುತ್ತದೆ. ಪ್ರಶ್ನೆ ಸಿ, ಆಯತದ ಸುತ್ತಳತೆ is equal to 12 metre, ಉದ್ದ 3 ಮೀಟರ್, ಅಗಲ ನೀಡಿಲ್ಲ. ಸೂತ್ರ ನಮಗೆ ತಿಳಿದಿದೆ. ಆಯತದ ಸುತ್ತಳತೆ is equal to 2 into ಉದ್ದ ಪ್ಲಸ್ ಅಗಲ. ಆಯತದ ಸುತ್ತಳತೆ ಅವರೇ ನೀಡಿದ್ದಾರೆ 12 ಮೀಟರ್, ಆದ್ದರಿಂದ 12 ಎಂದು ಬರೆದುಕೊಂಡಿದ್ದೇನೆ. Is equal to 2 into ಉದ್ದ ನೀಡಿದ್ದಾರೆ 3 ಮೀಟರ್, ಆದ್ದರಿಂದ 3 ಎಂದು ಬರೆದಿದ್ದೇವೆ. ಪ್ಲಸ್ ಅಗಲ ನೀಡಿಲ್ಲ, ಅಗಲ ಎಂದು ಬರೆದಿದ್ದೇವೆ. 12 is equal to 2ನ್ನು 3 ಬಾರಿ ಗುಣಿಸಿದಾಗ 6 ಬರುತ್ತದೆ. ಪ್ಲಸ್ 2 ಇಂಟು ಅಗಲ. ಈ 6ನ್ನು ಎಡಕ್ಕೆ ಕಳಿಸಿದಾಗ ಮೈನಸ್ ರೂಪದಲ್ಲಿ ಆಗುತ್ತದೆ. 12 ಮೈನಸ್ 6 is equal to 2 into ಅಗಲ. 12ರಲ್ಲಿ 6ನ್ನು ಕಳೆದಾಗ 6 ಬರುತ್ತದೆ. Is equal to 2 into ಅಗಲ. ಈ 2ನ್ನು ಎಡಕ್ಕೆ ಕಳಿಸಿದಾಗ ಭಾಗಾಕಾರವಾಗುತ್ತದೆ. ಎರಡ ಒಂದಲೇ ಎರಡ ಮೂರಲೇ 6. ಆದ್ದರಿಂದ ಅಗಲ 3 ಮೀಟರ್ ಆಗಿದೆ. ಬಾಹುಗಳ ಉದ್ದ 5 ಸೆಂಟಿಮೀಟರ್ ಮತ್ತು 3 ಸೆಂಟಿಮೀಟರ್ ಇರುವ ಒಂದು ಆಯತದ ತಂತಿಯ ತುಂಡು ಬಳಸಿ ತಯಾರಿಸಲಾಗಿದೆ. ತಂತಿಯನ್ನು ನೇರಗೊಳಿಸಿ ನಂತರ ಚೌಕದ ರೂಪಕ್ಕೆ ಬಾಗಿಸಿದಾಗ ಚೌಕದ ಬಾಹುವಿನ ಉದ್ದ ಎಷ್ಟಿರುತ್ತದೆ?
ಆಯತದ ಸುತ್ತಳತೆ is equal to 2 into ಉದ್ದ ಪ್ಲಸ್ ಅಗಲ. 2, ಉದ್ದ 5 ಸೆಂಟಿಮೀಟರ್ ನೀಡಿದ್ದಾರೆ ಮತ್ತು ಅಗಲ 3 ಸೆಂಟಿಮೀಟರ್. 5 ಪ್ಲಸ್ 3ನ್ನು ಕೂಡಿದಾಗ 8 ಬರುತ್ತದೆ. 2 ಇಂಟು 8 ಮಾಡಿದರೆ 16 ಸೆಂಟಿಮೀಟರ್. ಈಗ ತಂತಿಯನ್ನು ನೇರಗೊಳಿಸಿ ನಂತರ ಚೌಕದ ರೂಪಕ್ಕೆ ಭಾಗಿಸಿದಾಗ ಆ ತಂತಿಯ ಒಟ್ಟು ಉದ್ದ 16 ಸೆಂಟಿಮೀಟರ್ ಆಗಿರುತ್ತದೆ. ಇದು ಚೌಕದ ಸುತ್ತಳತೆ ಆಗುತ್ತದೆ. ಆದ್ದರಿಂದ ಪ್ರತಿ ಬದಿ ಉದ್ದ is equal to 16 divided by 4 is equal to 4 ಒಂದಲೇ 4 ನಾಲ್ಕಲೆ 16, 4 ಸೆಂಟಿಮೀಟರ್. ಹಾಗಾದರೆ ಚೌಕದ ಬಾಹುವಿನ ಉದ್ದವು 4 ಸೆಂಟಿಮೀಟರ್ ಆಗಿರುತ್ತದೆ. ಪ್ರಶ್ನೆ 3. ಒಂದು ತ್ರಿಭುಜದ ಸುತ್ತಳತೆ 55 ಸೆಂಟಿಮೀಟರ್ ಆಗಿದ್ದು ಅದರ ಎರಡು ಬಾಹುಗಳ ಉದ್ದವು ಕ್ರಮವಾಗಿ 20 ಸೆಂಟಿಮೀಟರ್ ಮತ್ತು 14 ಸೆಂಟಿಮೀಟರ್ ಆದರೆ ಮೂರನೇ ಬಾಹುವಿನ ಉದ್ದವನ್ನು ಕಂಡುಹಿಡಿಯಿರಿ. ABC ಒಂದು ತ್ರಿಭುಜ, ಅದರಲ್ಲಿ AB is equal to 20 centimetre, BC is equal to 14 centimetre ಮತ್ತು ತ್ರಿಭುಜದ ಸುತ್ತಳತೆ 55 ಸೆಂಟಿಮೀಟರ್. ತ್ರಿಭುಜದ ಸುತ್ತಳತೆ is equal to AB plus BC plus CA, ಇದು ಸೂತ್ರ. ಆಯತದ ಸುತ್ತಳತೆ 55 centimetre is equal to AB 20 centimetre plus BC 14 centimetre plus CA ನಮಗೆ ಕೊಟ್ಟಿಲ್ಲ, ಇನ್ನೊಂದು ಬಾಹುವನ್ನು ಕಂಡುಹಿಡಿಯಲು ಹೇಳಿದ್ದಾರೆ. ಮೂರನೇ ಬಾಹುವಿನ ಉದ್ದವನ್ನು ಕಂಡುಹಿಡಿಯಿರಿ. ಆದ್ದರಿಂದ 55 is equal to 20 plus 14ನ್ನು ಕೂಡಿದಾಗ 34 ಬರುತ್ತದೆ ಪ್ಲಸ್ CA. 55 ಈ 34ನ್ನು ಎಡಕ್ಕೆ ಕಳಿಸಿದಾಗ ವ್ಯವಕಲನವಾಗುತ್ತದೆ. 55 ಮೈನಸ್ 34 is equal to CA. ಹಾಗಾದರೆ 55ರಲ್ಲಿ 34 ಕಳೆದಾಗ 21 ಸೆಂಟಿಮೀಟರ್ ಬರುತ್ತದೆ. ಹಾಗಾದರೆ ಮೂರನೇ ಬಾಹುವಿನ ಉದ್ದವು 21 ಸೆಂಟಿಮೀಟರ್ ಆಗಿರುತ್ತದೆ. ನಾಲ್ಕನೇ ಪ್ರಶ್ನೆ, 150 ಮೀಟರ್ ಉದ್ದ ಮತ್ತು 120 ಮೀಟರ್ ಅಗಲವಿರುವ ಒಂದು ಆಯತಾಕಾರ ಉದ್ಯಾನವನಕ್ಕೆ ಬೇಲಿ ಹಾಕಲು ಪ್ರತಿ ಮೀಟರ್ಗೆ ರೂಪಾಯಿ 40ರಂತೆ ಎಷ್ಟು ವೆಚ್ಚವಾಗುತ್ತದೆ? ಆಯತದ ಸುತ್ತಳತೆ is equal to 2 into ಉದ್ದ ಪ್ಲಸ್ ಅಗಲ. 2 ಇಂಟು ಉದ್ದ 150 ಮೀಟರ್ ಪ್ಲಸ್ ಅಗಲ 120 ಮೀಟರ್. 150 ಪ್ಲಸ್ 120ನ್ನು ಕೂಡಿದಾಗ 270 ಬರುತ್ತದೆ. ಈ 270ನ್ನು ಎರಡರಿಂದ ಗುಣಿಸಿದಾಗ 540 ಮೀಟರ್ ಬರುತ್ತದೆ. ಇದು ಆಯತಾಕಾರದ ಒಟ್ಟು ಸುತ್ತಳತೆಯಾಗಿದೆ. ಆಯತಾಕಾರದ ಉದ್ಯಾನವನಕ್ಕೆ ಬೇಲಿ ಹಾಕಲು ಪ್ರತಿ ಮೀಟರ್ಗೆ 40 ರೂಪಾಯಿಯಂತೆ ವೆಚ್ಚವಾಗುತ್ತದೆ. ಆಯತಾಕಾರದ ಉದ್ಯಾನವನಕ್ಕೆ ತಗಲುವ ಒಟ್ಟು ವೆಚ್ಚ 40 ಇಂಟು 540. ಹಾಗಾದರೆ 21,600 ರೂಪಾಯಿಗಳ ವೆಚ್ಚವಾಗುತ್ತದೆ.
ಐದನೇ ಪ್ರಶ್ನೆ, ಒಂದು ದಾರದ ತುಂಡಿನ ಉದ್ದ 36 ಸೆಂಟಿಮೀಟರ್ ಇದೆ. ಇದನ್ನು ಎ ಒಂದು ಚೌಕ, ಬಿ ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ತ್ರಿಭುಜ ಮತ್ತು ಸಿ ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ಷಡ್ಭುಜಾಕೃತಿ, 6 ಬಾಹುಗಳಿಂದ ಆವೃತವಾದ ಆಕೃತಿಯನ್ನು ಉಂಟು ಮಾಡಲು ಬಳಸಿದಾಗ ಪ್ರತಿ ಬಾಹುವಿನ ಉದ್ದ ಎಷ್ಟಿರುತ್ತದೆ? ಪ್ರಶ್ನೆಯಲ್ಲಿ ನೀಡಿರುವುದನ್ನು ಬರೆದಿದ್ದೇವೆ. ಒಂದು ದಾರದ ತುಂಡಿನ ಉದ್ದ 36 ಸೆಂಟಿಮೀಟರ್ ಇದೆ. ಹಾಗಾದರೆ ಎ ಒಂದು ಚೌಕದ ಉದ್ದ 36 ಸೆಂಟಿಮೀಟರ್. ಇಲ್ಲಿ 4ನ್ನು ತೆಗೆದುಕೊಂಡಿದ್ದೇವೆ, ಏಕೆಂದರೆ ಚೌಕದ ಬಾಹುಗಳು 4, ನಾಲ್ಕ ಒಂದಲೇ ನಾಲ್ಕ ಒಂಬತ್ತಲೇ 36. ಹಾಗಾದರೆ ಚೌಕದ ಪ್ರತಿ ಬಾಹುವಿನ ಉದ್ದ 9 ಸೆಂಟಿಮೀಟರ್. ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ತ್ರಿಭುಜದ ಉದ್ದ ಎಂದು ಕೇಳಿದ್ದಾರೆ. 36 ಈಗಾಗಲೇ ನೀಡಿದ್ದಾರೆ, ಅದಕ್ಕೆ 3ರಿಂದ ಭಾಗಿಸಿದ್ದೇವೆ, ಏಕೆಂದರೆ ತ್ರಿಭುಜದ ಬಾಹುಗಳು 3, ಮೂರ ಒಂದಲೇ ಮೂರ ಹನ್ನೆರಡಲೇ 36. ತ್ರಿಭುಜದ ಪ್ರತಿ ಬಾಹುವಿನ ಉದ್ದವು 12 ಸೆಂಟಿಮೀಟರ್ ಇರುತ್ತದೆ. ಎಲ್ಲ ಬಾಹುಗಳು ಸಮ ಉದ್ದವಿರುವ ಒಂದು ಷಡ್ಭುಜಾಕೃತಿ. ಷಡ್ಭುಜಾಕೃತಿಯ ಬಾಹುಗಳು 6, ಆದ್ದರಿಂದ 6ರಿಂದ ಭಾಗಿಸಿದ್ದೇವೆ. ಆರ ಒಂದಲೇ ಆರ ಆರಲೆ 36. ಹಾಗಾದರೆ ಷಡ್ಭುಜಾಕೃತಿಯ ಪ್ರತಿ ಬಾಹುವಿನ ಉದ್ದವು 6 ಸೆಂಟಿಮೀಟರ್ ಆಗಿರುತ್ತದೆ. ಪ್ರಶ್ನೆ 6, ಒಬ್ಬ ರೈತನ ಬಳಿ 230 ಮೀಟರ್ ಉದ್ದ ಮತ್ತು 160 ಮೀಟರ್ ಅಗಲ ಇರುವ ಆಯತಾಕಾರದ ಜಮೀನು ಇದೆ. ಚಿತ್ರದಲ್ಲಿ ತೋರಿಸಿರುವಂತೆ ಜಮೀನಿಗೆ 3 ಸುತ್ತು ಬೇಲಿ ಹಾಕಲು ಅವನು ಬಯಸುತ್ತಾನೆ. ಅವಶ್ಯವಿರುವ ಹಗ್ಗದ ಒಟ್ಟು ಉದ್ದ ಎಷ್ಟು? ಆಯತಾಕಾರದ ಜಮೀನಿನ ಉದ್ದ 230 ಮೀಟರ್ ಮತ್ತು ಅಗಲ 160 ಮೀಟರ್ ಇದೆ. ಆಯತದ ಸುತ್ತಳತೆ is equal to 2 into ಉದ್ದ ಪ್ಲಸ್ ಅಗಲ. ಉದ್ದ ಈಗಾಗಲೇ ನಮಗೆ ತಿಳಿದಿದೆ, 230 ಮೀಟರ್ ಪ್ಲಸ್ 160 ಮೀಟರ್ ಅಗಲವಿದೆ. ಇವೆರಡನ್ನು ಕೂಡಿದಾಗ 390 ಬರುತ್ತದೆ. ಈ 390ಕ್ಕೆ 2ರಿಂದ ಗುಣಿಸಿದಾಗ 780 ಮೀಟರ್ ಬರುತ್ತದೆ. ಹಾಗಾದರೆ ಜಮೀನಿನ ಉದ್ದವು 780 ಮೀಟರ್ ಇದೆ. ರೈತ ತನ್ನ ಜಮೀನಿಗೆ 3 ಸುತ್ತು ಬೇಲಿ ಹಾಕಲು ಬಯಸುತ್ತಾನೆ. ಅವಶ್ಯವಿರುವ ಹಗ್ಗದ ಒಟ್ಟು ಉದ್ದ 780 ಮೀಟರ್ ಇಂಟು 3. ಹಾಗಾದರೆ ಅವಶ್ಯವಿರುವ ಒಟ್ಟು ಹಗ್ಗದ ಉದ್ದ 2340 ಮೀಟರ್ ಆಗಿರುತ್ತದೆ.